ಪೌರ ಕಾರ್ಮಿಕರ ಮತ್ತು ಮ್ಯಾನುವೇಲ್ ಸ್ಕಾವೆಂಜರ್ಸ್ ಪರ ಹೋರಾಟಗಾರ ಜಿ ನಾಗೇಂದ್ರರವರು ಸ್ವಾತಂತ್ರ್ಯ ಉದ್ಯಾನವನ ಎಂದು ಹೆಸರಿಗಷ್ಟೇ ಹಾಗಿದೆ. ಎಲ್ಲಂದರಲ್ಲಿ ಗಲೀಜು, ಗಾಂಧೀಜಿ ಹಾಗೂ ಅಶೋಕ ಚಕ್ರವರ್ತಿಯ ಕನಸು ಸ್ವಚ್ಛತೆ ಇಲ್ಲದಂತಾಗಿದೆ ಎಂದು ಜಿ ನಾಗೇಂದ್ರ ಸಂದರ್ಶನ.
ಜೈ ಭೀಮ್, ಜೈ ಜೈ ಭೀಮ್. ಭಾರತ ಜನನಿಯ ತನುಯ ಜಾತೆ, ಜಯ ಹೇ ಕರ್ನಾಟಕ ಮಾತೆ. ಆಹಾ, ಎಂಥ ಹೆಸರುಗಳು ಸ್ವಾಮಿ ಇವೆಲ್ಲ, ಎಲ್ಲಿಂದ ಬಂದಿದೆ ಈ ಹೆಸರುಗಳು? ಆಹಾ, ಕವಿಗಳು ಬರೀತಾರೆ ತನಕ ನುಡಿಗಳು ಮಾಡುವುದೇ ತ- ತಂತ್ರವಾಗ್ಬಿಟ್ಟಿದೆ ನಮ್ಮ ದೇಶದಲ್ಲಿ. ನುಡಿಗಳು ಅಂದರೆ ನಡೆ ನಡೆಸೋ ಜನಗಳು ಏನಂತದು. ಅಶೋಕ ಚಕ್ರವರ್ತಿ, ಆಹಾ, ಅಶೋಕ ಚಕ್ರವರ್ತಿ ಅಂದ್ರೆ ಇನ್ನೂರು ಕಾಲ ವರ್ಷ, ಆಯಪ್ಪ ಇನ್ನೂರು ವರ್ಷ ಕಾಲದಿಂದ ಅಶೋಕ ಚಕ್ರವರ್ತಿ, ಶತಾಬ್ದ ಇನ್ನೂರನೇ ಶತಾಬ್ದದಿಂದ ಅಶೋಕ ಚಕ್ರವರ್ತಿ. ನೋಡಿದಿರ ಹೆಂಗಿದೆ ಮಹಾನುಭಾವರೇ? ಒಬ್ಬೊಬ್ಬರು ಮೀಡಿಯಾದವ್ರಿಗೂ ನಾನು ಹೇಳ್ತಾ ಇದ್ದೀನಿ, ಮೀಡಿಯಾದವ್ರಿಗೆ, ಸರ್ಕಾರಕ್ಕೂ ನಾನು ಹೇಳ್ತಾ ಇದ್ದೀನಿ. ಅಶೋಕ ಚಕ್ರವರ್ತಿ ನೋಡ್ರಿ, ಅ- ಇ- ಇದ್ದ ಅಶೋಕ ಚಕ್ರವರ್ತಿ ಅಂದ್ರೆ ಮೊಘಲ್ ರಾಜ್ಯವನ್ನ ಹೋರಾಡಿದ ಮೊಘಲ್ ಚಕ್ರವರ್ತಿ ಅಂದ್ರೆ ಒಂದು ಹಿಸ್ಟ್ರಿ ಇದೆ, ಅದು ಹಿಸ್ಟ್ರಿ ಇದೆ. ಆ ಹಿಸ್ಟ್ರಿಯಲ್ಲಿ ನಮ್ಮ ಸರ್ಕಾರದವರು ಈ ಸೆಂಟ್ರಲ್ ಜೈಲ್ ಫ್ರೀಡಂ ಪಾರ್ಕ್ ಮಾಡವ್ರೆ. ಈ ಫ್ರೀಡಂ ಪಾರ್ಕ್ ಅಲ್ಲಿ ಹೆಂಗಿದೆ ಗೊತ್ತಾ ಇದು? ಫ್ರೀಡಂ ಪಾರ್ಕ್ ಅಶೋಕ ಚಕ್ರವನ್ನ ಇಲ್ಲಿಟ್ಟಿರೋ ನಾಲ್ಕು ಸಿಂಹಗಳು, ಆ ಸಿಂಹಳದಲ್ಲಿ ಆ ರೀತಿ ನೋಡಿ ಯಾವ ತರ ಇಟ್ಟವ್ರೆ ಸರ್ಕಾರದವರು. ಒಂದು ಜೈಲ್ ಅಂದ್ರೆ ಆ ಕಾಲದಲ್ಲಿ ಹತ್ತೊಂಬತ್ತು ನಲವತ್ತೈದು ಆಗಲಿ, ಅದಕ್ಕೂ ಮುಂಚೆ ಮೂವತ್ತ್ ಮೂರಾಗ್ಲಿ, ಅದಕ್ಕೂ ಮುಂಚೆ ಆಗಲಿ, ಈ ಜೈಲಲ್ಲಿ ಫೈಟರು ಒಬ್ಬ ಒಳ್ಳೆ ಒಳ್ಳೆ ಅಧಿಕಾರಿಗಳನ್ನ ಹಾಕ್ಬಿಟ್ಟು ಇಲ್ಲಿ ಹಿಂಸೆ ಮಾಡಿದ್ರಲ್ಲ, ಅಂಥದನ್ನ ಇದನ್ನ ಈ ತರ ಫ್ರೀಡಂ ಪಾರ್ಕ್ ಮಾಡಿ ಗಬ್ಬೆ ಬಿಡಿಸ್ತಲ್ಲ ಸರ್ಕಾರದವರು. ಎಂತ ನೀಚ ಸರ್ಕಾರ ಅಂತ ತಿಳ್ಕೊಬಹುದು, ಇದು ನೀಚ ಸರ್ಕಾರ ಅಂತ ಹೇಳಿ. ನೋಡ್ರಿ ಮಹಾನುಭಾವ್ರೆ, ಅಶೋಕ ಚಕ್ರವರ್ತಿ ನೋಡ್ರಿ, ಇಲ್ಲಿರೋದು ಕಕ್ಕಸನ್ನ ನೋಡ್ರಿ, ಜನಗಳು ಕಕ್ಕಸ್ ಕೂತ್ಕೊಂಡು ತಿಗ ತೊಳ್ಕೊಂಡಿರೋದು ನೋಡ್ರಿ. ನೋಡ್ರಿ ಇಲ್ಲಿ ಎತ್ತಪ್ಪ ಕಕ್ಕಸು ನೋಡ್ರಿ, ಎಲ್ಲರೂ ಉಚ್ಚೆ ಉಯ್ತಾ ಇದಾರೆ ಇಲ್ಲಿ ನೋಡ್ರಿ. ಇಲ್ಲೇ ಉಚ್ಚೆ ಉಯ್ಯೋದು, ಇಲ್ಲೇ ಕಕ್ಕಸು ಮಾಡೋದು, ಇಲ್ಲೇ ಮಲ್ಕೊಳ್ಳೋದು ಜನಗಳು ನೋಡ್ರಿ. ಆ ಇದು ನಮ್ಮ ದೇಶದ ಸಂಸ್ಕೃತಿ, ಇದೇನ ನಮ್ಮ ದೇಶದ ಸಂಸ್ಕೃತಿ? ಆ ಇದನ್ನ ಹೇಳ್ಕೊಟ್ಟಿರೋದು ರಾಜ್ಯ ಕಾರಣದಲ್ಲಿ. ಇಲ್ಲಿರೋರೆಲ್ಲ ಹೋಗ್ಬಿಟ್ಟು ವಿಧಾನಸೌಧ ಕಟ್ಸ್ಕೊಟ್ಟವ್ರೆ. ಇಲ್ಲಿರೋರು ಅದಿ ಇಲ್ಲಿರೋರು ಜೈಲಲ್ಲಿ ಇರೋರು ಡಕಾಯಿತರು ವಿಧಾನಸೌಧ ಕಟ್ಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲ. ಆ ಅಶೋಕ ಚಕ್ರವರ್ತಿದು ಕೂಡ ಈ ತರ ಮೂಲೆ ಮಾಡೋರಂದ್ರೆ ಎಂಥ ಸರ್ಕಾರಗಳು ಅಂತ ವಿಚಿತ್ರವಾಗಿದೆ ಇದು. ನಿಜವಾಗ್ಲೂ ಸರ್ಕಾರ ಇದು ಸರಿಸಮಾನವಾಗಿ ತಗೊಂಡು ತೆಗ್ದಾಕ್ಬಿಡ್ಬೇಕಂತ ನಾನು ಹೇಳ್ತಾ ಇದ್ದೀನಿ ಈ ಮೂಲಕ. ಜೈ ಹಿಂದ್.